ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇದು ನಿನ್ನೆಯ ವಿಡಿಯೋ. ನಿನ್ನೆ ಬೆಳಗ್ಗೆ ನಾನು ಮೆಂತ್ಯ ಸೊಪ್ಪಿನ ಭಾತ್ ಮಾಡಿದ್ದೆ, ಅದರ ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ರಾತ್ರಿ ಏನು ತಿಂಡಿ ಮಾಡಿದ್ದೆ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿರಿ, ಮೊದಲಿಗೆ ನಾನು ಮೆಂತ್ಯ ಸೊಪ್ಪಿನ ಭಾತ್ಗೆ ಒಂದು ಕಾಲು ಬಟ್ಲಾಗಷ್ಟು ಉದ್ದಿನ ಬೇಳೆಯನ್ನು ಹುರಿತಾ ಇದ್ದೀನಿ. ಇದೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಎಣ್ಣೆ ಏನು ಹಾಕೋಷ್ಟಿಲ್ಲ, ಸುಮ್ಮನೆ ಹಾಗೆ ಹುರ್ಕೊಳ್ಳೋದು. ಮೊದಲಿಗೆ ಉದ್ದಿನಬೇಳೆ ಚೆನ್ನಾಗಿ ಕಂದು ಬಣ್ಣ ಬರೋ ತನಕನೂ, ಘಮ್ಮಂತ ಪರಿಮಳ ಬರೋ ತನಕ ಹುರ್ಕೋಬೇಕು. ಇದಕ್ಕೆ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ನೋಡಿಕೊಂಡು ಹಾಕೋಬೇಕು. ನಾನಿಲ್ಲಿ ಏಳರಿಂದ ಎಂಟಾಗಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಣಕೊಬ್ಬರಿ, ಒಂದು ಕಾಲು ಬಟ್ಲಾಗಷ್ಟು ಒಣಕೊಬ್ಬರಿ, ಒಂದು ಎರಡು ಚಮಚ ಆಗಷ್ಟು ಜೀರಿಗೆ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ಥರ ಇದು ಒಳ್ಳೆ ಘಮ್ಮಂತ ಪರಿಮಳ ಬರ್ತಾ ಇರುತ್ತೆ. ಈ ಪುಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮೆಂತ್ಯ ಸೊಪ್ಪಿನ ಭಾತ್ಗೆ ಇದೇ ಪುಡಿನೇ ಬಳಸಬೇಕು, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಂಬಿಡೋಣ. ಈಗ ನೋಡಿರಿ, ಪುಡಿ ರೆಡಿಯಾಗಿದೆ. ಈಗ ಭಾತ್ ಮಾಡೋದಕ್ಕೆ ಶುರು ಮಾಡ್ಕೊಂಬಿಡೋಣ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ದೊಡ್ಡ ಚಮಚದಲ್ಲಿ ಎರಡು ಚಮಚ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಒಗ್ಗರಣೆ ಸಾಮಾನುಗಳನ್ನು ಹಾಕ್ಕೊಂಬಿಡೋಣ. ನೀವು ಕಡಲೆಕಾಯಿ ಬೀಜ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನಾನು ಒಂದೊಂದು ಸಲ ಹಾಕ್ತೀನಿ ಸ್ನೇಹಿತರೆ, ಒಂದೊಂದು ಸಲ ಹಾಕೋದಿಲ್ಲ. ನಿನ್ನೆ ಹಾಕಿದ್ದೆ, ಚೆನ್ನಾಗಿತ್ತು. ನಿಮ್ಮಿಷ್ಟ, ಇಷ್ಟಪಡೋರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಕಡಲೆ ಬೀಜ ಹಾಕಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಕಲರ್ಗೆ, ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ನೋಡಿರಿ, ಮೆಂತ್ಯ ಸೊಪ್ಪಿನ ಭಾತು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಲಂಚ್ ಬಾಕ್ಸ್ಗೂ ಮಾಡ್ಬೋದು ಮಕ್ಕಳಿಗೆ, ಮತ್ತು ಯಾವಾಗಾದರೂ ಬೆಳಗಿನ ಹೊತ್ತಲ್ಲಿ ತಿಂಡಿ ಟೈಮ್ಗೆ ಮಾಡ್ಕೋಬೋದು, ಇಲ್ಲ ರಾತ್ರಿ ಟೈಮಲ್ಲೂ ಸಹ ಮಾಡ್ಕೋಬೋದು. ನೋಡಿರಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲನೂ ಫ್ರೈ ಆದಮೇಲೆ ಇದಕ್ಕೆ ನಾವು ಚೆನ್ನಾಗಿ ತೊಳೆದು ಹೆಚ್ಚಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎರಡು ಹಿಡಿ ಆಗಷ್ಟು, ಎರಡು ಮುಷ್ಟಿ ಆಗಷ್ಟು ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಇದನ್ನು. ಆವಾಗಲೇ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ಅಲ್ಲಿ ತನಕನೂ ಫ್ರೈ ಮಾಡಬೇಕು. ಒಳ್ಳೆ ಘಮ್ಮಂತ ಪರಿಮಳ ಬರ್ತಾ ಇರುತ್ತೆ ಮೆಂತ್ಯ ಸೊಪ್ಪು ಹುರಿತಾ ಇದ್ದರೆ. ಈಗಿದು ಆಗಿದೆ. ಇದಕ್ಕೆ ನಾವು ಪೌಡರ್ ಮಾಡ್ಕೊಂಡ್ವಲ್ಲ, ಆ ಪುಡಿನ ಹಾಕ್ತಾಯಿದ್ದೀನಿ. ನೋಡಿರಿ, ಮಸಾಲೆ ಎಲ್ಲ ಹುರ್ಕೊಂಡ್ವಲ್ಲ, ಅದನ್ನು ಹಾಕಿ ಅನ್ನ ಹಾಕಿಬಿಟ್ಟು ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಿಸ್ಕೊಂಬಿಡೋದು.
ಅನ್ನ ಸ್ವಲ್ಪ ಉದುರುದ್ರಾಗೆ ಇರಬೇಕು. ನಾವು ಭಾತ್ಗಳು, ಚಿತ್ರಾನ್ನ ಇದೆಲ್ಲ ಮಾಡುವಾಗ ತುಂಬ ಜಾಸ್ತಿ ನೀರು ಇಟ್ಕೊಂಡು ಬೇಯಿಸ್ಕೊಂಡ್ರೆ ಅನ್ನಕ್ಕೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ತುಂಬ ಮೆತ್ತಗಿದ್ರೆ ನಾವು ಮತ್ತೆ ಕಲಸೋವಾಗ ತೀರಾ ಮೆತ್ತಗೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಸ್ವಲ್ಪ ಉದುರುದ್ರಾಗಿ ಅನ್ನ ಮಾಡ್ಕೋಬೇಕು. ನೋಡಿರಿ, ಈಗ ಪುಡಿ ಹಾಕ್ಕೊಂಡಿರ್ತೀವಲ್ವ, ಅದೇನು ಹುರಿಯೋ ಅಷ್ಟಿಲ್ಲ ಸ್ನೇಹಿತರೆ, ಎಲ್ಲ ಹುರಿದು ಪೌಡರ್ ಮಾಡಿರ್ತೀವಿ. ಹಾಗಾಗಿ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡು ಆಮೇಲೆ ಅನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡೋದು. ನೋಡಿರಿ, ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದರಲ್ಲಿ ಏನು ನಾವು ಮಸಾಲೆ ಪದಾರ್ಥಗಳನ್ನು ಹಾಕಿಲ್ಲ, ಹಾಗಾಗಿ ಲೈಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ಲೇವರನ್ನು. ಇದನ್ನು ನಾನು ನಿನ್ನೆ ಬೆಳಗ್ಗೆ ಮಾಡಿದ್ದೆ. ಇನ್ನು ಭಾತ್ ಕಲಸಿದ್ನಲ್ಲ, ಭಾತು ಮೊಸರನ್ನ ಅದೇ ಸರಿ ಹೋಯಿತು ಸ್ನೇಹಿತರೆ. ರಾತ್ರಿಗೆ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿದೆ. ಮತ್ತು ಮಾವಿನ ಹಣ್ಣು ತೊಗೊಂಡು ಬಂದಿದ್ವಿ, ಚೆನ್ನಾಗಿತ್ತು ಸ್ನೇಹಿತರೆ. ಸೀಕರಣಿ ಮತ್ತು ಪೂರಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮಾವಿನ ಹಣ್ಣು ಇನ್ನು ಸ್ವಲ್ಪ ಗಟ್ಟಿ ಇದೆ, ಅದಿನ್ನೊಂದು ಸ್ವಲ್ಪ ಹಣ್ಣಾಗಬೇಕಿತ್ತು. ಹಾಗಾಗಿ ಸರಿ ಪೂರಿ ಅಂತ ಡಿಸೈಡ್ ಆಗಿಬಿಟ್ಟಿತ್ತು, ಇನ್ನು ಚೇಂಜ್ ಮಾಡೋದು ಬೇಡ ಅಂತ ಪೂರಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಮತ್ತು ಪೂರಿಗೆ ಏನು ಮಾಡಿದ್ರಿ ಅಂತ ನೀವು ಕೇಳ್ಬೋದು. ಪಲ್ಯ ಮಾಡಿದ್ದೆ ಸ್ನೇಹಿತರೆ, ಆಲೂಗಡ್ಡೆ ಕ್ಯಾಪ್ಸಿಕಮ್ ಹಾಕಿ ಪಲ್ಯ ಸೂಪರಾಗಿರುತ್ತೆ ಪೂರಿಗೆ ಮಾತ್ರ. ಇನ್ನೂ ಮಾವಿನ ಹಣ್ಣು ಸೀಕರಣೆ ಮಾಡಲಿಲ್ಲ, ಮತ್ತು ಅದರ ಜಾಗದಲ್ಲಿ ಏನು ಮಾಡೋದು ಅಂತ ಬಾಳೆಹಣ್ಣಿತ್ತು, ಬಾಳೆಹಣ್ಣಿನ ಸೀಕರಣೆ ಮಾಡಿದ್ದೆ. ನೋಡಿರಿ, ಹಿಟ್ಟು ಕಲಸಾಯಿತು. ಪೂರಿಗೆ ಮಾತ್ರ ಗಟ್ಟಿಯಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಚಪಾತಿಗೆ ಮೆತ್ತಗಿರಬೇಕು, ಪೂರಿಗೆ ಒಂದು ಸ್ವಲ್ಪ ಗಟ್ಟಿ ಇರಬೇಕು ಹಿಟ್ಟು. ನೋಡಿರಿ, ಈ ಥರ ಕಲಸಿ ಒಂದು ಐದು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣ. ಈಗ ನಾನು ಬಾಳೆಹಣ್ಣಿನ ಸೀಕರಣೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಬ್ಬರು ವೀವರ್ ಕೇಳಿದರು, ಬಾಳೆಹಣ್ಣಿನ ಸೀಕರಣೆ ಹೇಗೆ ಮಾಡ್ತೀರಾ ತೋರಿಸಿ ಅಂತ. ಅದೇನು ತುಂಬ ಸಿಂಪಲ್ ಸ್ನೇಹಿತರೆ, ಎಲ್ಲರೂ ಮಾಡ್ತಾ ಇರ್ತಾರೆ. ನಮ್ಮನೇಲಂತೂ ಯಾವಾಗಲೂ ಚಪಾತಿ ಅಥವಾ ಪೂರಿಗೆ ಬಾಳೆಹಣ್ಣು ತೊಗೊಂಡು ಬಂದರೆ ಮಾಡ್ತೀವಿ. ನಮ್ಮನೇಲಿ ಎಲ್ಲರಿಗೂ ಇಷ್ಟ. ಹಾಗಾಗಿ ನೋಡಿರಿ, ಬಾಳೆಹಣ್ಣು ತುಂಬ ಚೆನ್ನಾಗಿತ್ತು, ತುಂಬ ಸಿಹಿಯಾಗಿತ್ತು. ನೋಡಿರಿ, ಈ ಥರ ಕಟ್ ಮಾಡ್ಕೊಳ್ಳೋದಷ್ಟೇ. ನಿಮ್ಗೆ ಹೇಗೆ ಬೇಕೋ ಹಾಗೆ ಚಿಕ್ಕದು ದೊಡ್ಡದು ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಬಾಳೆಹಣ್ಣನ್ನು ಈ ಥರ ಹೆಚ್ಕೊಂಡು ಬಿಡೋದು. ಆಮೇಲೆ ಒಂದು ಸ್ವಲ್ಪ ರುಚಿಗೆ ನೋಡಿಕೊಂಡು ನೀವು ಸಕ್ಕರೆ ಆಮೇಲೆ ಹಾಲನ್ನು ಹಾಕ್ಕೊಳ್ಳೋದು. ಕೆಲವ್ರು ಜೇನುತುಪ್ಪ ಹಾಕ್ಕೊತಾರೆ, ನಿಮ್ಗೆ ಏನು ಇಷ್ಟ ಬೇಕೋ ಅದನ್ನು ಹಾಕೋಬೋದು ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ಈಗೆಲ್ಲ ಬಾಳೆಹಣ್ಣುಗಳನ್ನು ಹೆಚ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಚಮಚದಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಸಿಹಿ ಇತ್ತು ಬಾಳೆಹಣ್ಣು, ಹಾಗಾಗಿ ಸ್ವಲ್ಪನೇ ಹಾಕಿದೆ. ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಂಬಿಡೋದಷ್ಟೇ. ತುಂಬ ಸಿಂಪಲ್ಲು, ತುಂಬ ರುಚಿಯಾಗಿರುತ್ತೆ. ಪೂರಿಗೆ ಚಪಾತಿಗೆಲ್ಲನೂ ಒಳ್ಳೆ ಕಾಂಬಿನೇಷನ್ ಸ್ನೇಹಿತರೆ. ಏನೂ ಇಲ್ಲ ಅಂತಂದರೆ ಬಾಳೆಹಣ್ಣು ಇತ್ತಂದರೆ ಸೀಕರಣೆ ಮಾಡ್ಕೊಂಡು ಆರಾಮಾಗಿ ಪೂರಿ ಚಪಾತಿ ಜೊತೆಗೆ ತಿನ್ಬೋದು, ಚೆನ್ನಾಗಿರುತ್ತೆ.
ನಾವು ಆವಾಗವಾಗ ಸುಮ್ಮನೆ ಈ ಥರ ಮಾಡಿಕೊಂಡು ತಿಂತಾ ಇರ್ತೀವಿ ಪಂಚಾಮೃತದ ಥರ. ಒಂದು ಲೋಟಕ್ಕೋ ಕಪ್ಗೆ ಹಾಕ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಈಗ ಬಾಳೆಹಣ್ಣು ಸೀಕರಣೆ ರೆಡಿ ಆಯಿತು. ಈಗ ಪೂರಿ ಹಿಟ್ಟು ಸಹ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಪೂರಿಗಳನ್ನು ಮಾಡ್ಕೊಂಬಿಡೋಣ ಸ್ನೇಹಿತರೆ. ನೋಡಿರಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಒಂದು ಸಲ ಚೆನ್ನಾಗಿ ನಾದ್ಕೊಂಬಿಟ್ಟು ಪೂರಿಗಳನ್ನು ಮಾಡ್ಕೊಂಬಿಡೋಣ. ನಾನಿಲ್ಲಿ ದೊಡ್ಡ ದೊಡ್ಡದಾಗಿ ಪೂರಿಗಳನ್ನು ಮಾಡ್ತಾಯಿದ್ದೀನಿ. ಈ ಹೋಟ್ಲಲ್ಲೆಲ್ಲ ಮಾಡ್ತಾರಲ್ವ ಆ ಥರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಉಬ್ಬಿಕೊಂಡು ಬರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಪೂರಿಗಳು. ಆಮೇಲೆ ನಾವು ಗೋಧಿ ಹಿಟ್ಟು ಬಳಸಿ ಮಾಡ್ತೀವಿ. ಹೋಟ್ಲುಗಳಲ್ಲಿ ಸ್ವಲ್ಪ ಮೈದಾ ಸೇರಿಸ್ಕೊತಾರೆ. ನೋಡಿರಿ, ಈ ಥರ ಎಲ್ಲ ಫಸ್ಟು ಹುರುಳಿಗಳನ್ನು ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಪೂರಿಗಳನ್ನು ಲಟ್ಟಿಸ್ಕೊಂಡ್ಬಿಡ್ತೀನಿ. ನಾನೊಂದಷ್ಟು ಪೂರಿಗಳನ್ನು ಲಟ್ಟಿಸಿ ಇಟ್ಕೊಂಡು ಒಟ್ಟಿಗೆ ಕರೆದು ಬಿಡ್ತೀನಿ. ಮತ್ತೆ ಒಂದಷ್ಟು ಪೂರಿಗಳನ್ನು ಮಾಡಿಕೊಂಡು ಆಮೇಲೆ ಒಟ್ಟಿಗೆ ಕರ್ಕೊಂಡ್ಬಿಡ್ತೀನಿ. ಈ ಥರ ಮಾಡ್ತೀನಿ ಸ್ನೇಹಿತರೆ. ನೋಡಿರಿ, ಇಷ್ಟು ಹುರುಳೆಗಳಾಗಿದೆ. ಒಂದು ಅರ್ಧ ಹಿಟ್ಟು ತೊಗೊಂಡಿದ್ದೀನಿ ನಾನು, ಇನ್ನೂ ಅರ್ಧ ಹಿಟ್ಟು ಹಾಗೆ ಇಟ್ಟಿದ್ದೀನಿ. ಇದಿಷ್ಟು ಫಸ್ಟ್ ಕರೆದು ತೆಕ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಅದಿಷ್ಟೂ ಲಟ್ಟಿಸ್ಕೊತೀನಿ. ಹೀಗೆ ಅಂಚೆಲ್ಲ ಲಟ್ಟಿಸ್ಕೊಂಡು ಮಧ್ಯೆ ಸ್ವಲ್ಪ ದಪ್ಪ ಇದ್ದರೆ ನಡೆಯುತ್ತೆ, ಚೆನ್ನಾಗಿ ಉಬ್ಬುತ್ತೆ ಪೂರಿಗಳು. ನೋಡಿರಿ, ದೊಡ್ಡ ದೊಡ್ಡದಾಗೆ ಮಾಡಿಬಿಡ್ತೀನಿ. ಎಲ್ಲ ಪೂರಿನೂ ಈ ಥರ ಲಟ್ಟಿಸ್ಕೊಂಡ್ಬಿಟ್ಟು ಆಮೇಲೆ ಕರೆದು ಬಿಡೋದು. ಏನಪ್ಪ ದಿನಾ ರಾತ್ರಿ ತಿಂಡಿ ಮಾಡ್ತಾರಾ ಇವ್ರ ಮನೆಯಲ್ಲಿ ಅಂತ ಕೇಳ್ಬೋದು ಸ್ನೇಹಿತರೆ ನೀವು. ಹಾಗೇನಿಲ್ಲ, ಯಾವಾಗಾದರೂ ನಾನು ಒಂದೊಂದು ಸಲ ಆ ಥರ ಮಾಡ್ತೀನಿ ಸ್ನೇಹಿತರೆ. ಈಗ ಭಾತ್ಗಳು, ಚಿತ್ರಾನ್ನ ಈ ಥರ ಏನಾದರೂ ಮಾಡಿದಾಗ ಅದು ಒಂದು ಹೊತ್ತಿಗೆ ಖಾಲಿ ಆಗಿಬಿಡುತ್ತೆ. ಇನ್ನು ರಾತ್ರಿಗೆ ಏನಾದರೂ ಮಾಡಬೇಕಲ್ಲ, ಮತ್ತೆ ಅನ್ನ ಮಾಡೋದಿಲ್ಲ, ಏನಾದರೂ ತಿಂಡಿ ಮಾಡ್ಕೊಂಡ್ಬಿಡ್ತೀವಿ ಹಾಗೆ. ಇಲ್ಲ ಬೆಳಗ್ಗೆ ತವ್ವೆ ಸಾರು, ಹುಳಿ ಆ ಥರ ಏನಾದರೂ ಮಾಡಿದರೆ ರಾತ್ರಿ ಇನ್ನೇನು ಮಾಡಲ್ಲ ಸ್ನೇಹಿತರೆ. ಅನ್ನ ಬೇಕಾದರೆ ಮಾಡ್ತೀನಿ, ಇಲ್ಲಾಂದರೆ ಒಂದೆರಡು ಮುದ್ದೆಗಳು ಈ ಥರ ಏನಾದರೂ, ಇಲ್ಲ ತಾಲಿಪಿಟ್ಟು ಆ ಥರ ಏನಾದರೂ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಇಲ್ಲಿ ನೋಡಿರಿ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಒಂದು ರೌಂಡ್ ಎಲ್ಲ ಪೂರಿಗಳನ್ನು ಲಟ್ಟಿಸ್ಕೊಂಡಾಯಿತು. ಈಗ ಇದನ್ನು ಫಸ್ಟ್ ಒಂಚೂರು ಕರೆದು ತೆಕ್ಕೊಂಡ್ಬಿಡ್ತೀನಿ, ಆಮೇಲೆ ಪೂರಿಗಳನ್ನು ಕಂಟಿನ್ಯೂ ಆಗಿ ಕರಿಯೋದು. ಈಗ ಒಂದೆರಡು ಮೂರು ದಿನ ಆಯಿತು ಸ್ನೇಹಿತರೆ, ಮೇಲೆ ಮೇಲೆ ಸ್ವಲ್ಪ ತಿಂಡಿಗಳಾಗ್ತಾಯಿದೆ. ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಏನಾದರೂ ನಾನು ಭಾತು ಚಿತ್ರಾನ್ನ ಮಾಡಿದ್ರೆ ಮಾತ್ರ ರಾತ್ರಿಗೆ ತಿಂಡಿ ಇಟ್ಕೊತೀನಿ, ಇಲ್ಲ ಅಂತಂದರೆ ರಾತ್ರಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಬೆಳಗ್ಗೆ ಖರ್ಚಾಗೋದಷ್ಟು ರಾತ್ರಿ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ, ಯಾರ ಮನೇಲೂ ಖರ್ಚಾಗಲ್ಲ ರಾತ್ರಿ. ಅದಕ್ಕೆ ರಾತ್ರಿ ಜಾಸ್ತಿ ಏನು ನಾನು ಹೆವಿ ಮಾಡಲ್ಲ. ಯಾವಾಗಾದರೂ ಬೆಳಗ್ಗೆ ಸರಿಯಾಗಿ ಊಟ ಆಗಿಲ್ಲ, ತುಂಬ ಹಸಿವಾಗಿದೆ ಅಂತಂದರೆ ಮಾತ್ರ ಮನೇಲಿ ಕೇಳಿದ್ರೆ ಈ ಥರ ಸ್ಪೆಷಲಾಗಿ ಏನಾದರೂ ಮಾಡ್ತೀನಿ. ನೋಡಿರಿ, ಪೂರಿಗಳೆಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ ಅಂತ. ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರೆ ನಮಗೆ ಬೇಗನೂ ಆಗುತ್ತೆ. ಮತ್ತು ಈಗ ಎರಡು ಪೂರಿ ತಿನ್ನೋದ್ರಲ್ಲಿ ಒಂದು ಪೂರಿ ತಿನ್ಬೋದು, ಅಷ್ಟು ಕ್ವಾಂಟಿಟಿ ಅದು ಹಿಡಿದಿರುತ್ತೆ ಹಿಟ್ಟು. ನೋಡಿರಿ, ತುಂಬ ಚೆನ್ನಾಗೂ ಬರುತ್ತೆ, ಉಬ್ಬಿಕೊಂಡು ಬರುತ್ತೆ ಪೂರಿಗಳು. ನೋಡ್ತಾ ಇದ್ದೀರಲ್ಲ.
ಇನ್ನು ಪೂರಿಗೆ ಸ್ವಲ್ಪ ಸೀಕರಣೆಗಳು ಆ ಥರ ಒಳ್ಳೆ ಕಾಂಬಿನೇಷನ್, ಅಥವಾ ಪಲ್ಯ ಸಾಗುಗಳು ಮಾಡ್ಕೋಬೋದು. ಎಲ್ಲ ತರಕಾರಿ ಹಾಕಿ ಸಾಗು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅದೂ. ಆಲೂಗಡ್ಡೆ ಇತ್ತು, ಕ್ಯಾಪ್ಸಿಕಮ್ ಇತ್ತು, ಹಾಗಾಗಿ ಮಾಡೋಣ ಚೆನ್ನಾಗಿರುತ್ತೆ ಅಂತ ಪಲ್ಯ ಮಾಡಿದೆ. ತುಂಬ ರುಚಿಯಾಗಿತ್ತು ಸ್ನೇಹಿತರೆ, ನೀವು ಒಂದು ಸಲ ಟ್ರೈ ಮಾಡಿರಿ. ಪೂರಿ ಮಾಡಿದಾಗ ಆಲೂಗಡ್ಡೆ ಕ್ಯಾಪ್ಸಿಕಮ್ ಪಲ್ಯ. ನೋಡಿರಿ, ಪೂರಿಗಳೆಲ್ಲ ರೆಡಿ ಆಯಿತು. ಈಗ ಪಲ್ಯ ಮಾಡ್ಕೊಂಬಿಡೋಣ ಸ್ನೇಹಿತರೆ. ಒಂದು ಬಾಣಲಿ ಇಟ್ಕೊಂಡು ಅದೇ ಕರ್ದಿದ್ದ ಎಣ್ಣೆ ಇತ್ತಲ್ಲ ಪೂರಿ ಮಾಡಿದ್ದು, ಅದೇ ಒಂದು ಸ್ವಲ್ಪ ಹಾಕ್ಕೊಂಡೆ, ಒಂದೆರಡು ಚಮಚದಷ್ಟು. ಇದಕ್ಕೆ ಸಾಸಿವೆ, ಜೀರಿಗೆ, ಸೇಮ್ ಎಲ್ಲನೂ ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ ಪುಡಿ, ಇಂಗು, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋದು. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಅಚ್ಚ ಖಾರದ ಪುಡಿ ಹಾಕಬೇಕು. ಆಲೂಗಡ್ಡೆ ಕ್ಯಾಪ್ಸಿಕಮ್ ಪಲ್ಯಕ್ಕೆ ಅಚ್ಚ ಖಾರದ ಪುಡಿನೇ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಕರ್ಬೇವಿನ ಸೊಪ್ಪು ಹಾಕಿದೆ. ಎಲ್ಲ ಫ್ರೈ ಆದಮೇಲೆ ನಾವು ಹೆಚ್ಕೊಂಡಿದ್ವಲ್ಲ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ಮು, ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋದು. ಆಲೂಗಡ್ಡೆ ಕ್ಯಾಪ್ಸಿಕಮ್ಮು ಸ್ವಲ್ಪ ಚಿಕ್ಕದಾಗಿಯೇ ಹೆಚ್ಕೋಬೇಕು, ಚೆನ್ನಾಗಿರುತ್ತೆ. ಬೇಗನೆ ಬೇಯುತ್ತೆ ಮತ್ತು ನೋಡೋದಕ್ಕೂ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಚೆನ್ನಾಗಿ ಒಂದು ಸಲ ಕಲಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ. ಕ್ಯಾಪ್ಸಿಕಮ್ ಏನು ತುಂಬ ಬೇಯೋಷ್ಟಿಲ್ಲ ಸ್ನೇಹಿತರೆ, ಕ್ರಂಚಿಯಾಗಿದ್ದರೆ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಸ್ವಲ್ಪ ಬೇಯಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಚುಮ್ಕಿಸಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಮತ್ತು ಆವಾಗವಾಗ ಈ ಥರ ಕಲಿಸ್ತಾ ಇರಬೇಕು. ಇಲ್ಲಾಂದರೆ ತಳ ಹತ್ತುತ್ತೆ, ಆಲೂಗಡ್ಡೆ ಸ್ವಲ್ಪ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ನೋಡಿರಿ ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಉಪ್ಪು ಹಾಕಿ ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇನ್ನೊಂದು ಎರಡು ನಿಮಿಷ ಅಥವಾ ಐದು ನಿಮಿಷ ಆ ಆಲೂಗಡ್ಡೆ ಬೇಯೋ ತನಕನೂ ಮುಚ್ಚಿಟ್ಟು ಬೇಯಿಸ್ಕೋಬೇಕು. ನಿಮ್ಗೆ ಆಗಲೇ ಗೊತ್ತಾಗುತ್ತೆ, ಈ ಥರ ಸೌಟಿಂದ ಅಥವಾ ಚಮಚದಿಂದ ಈ ಥರ ಚುಚ್ಚಿ ನೋಡಿದ್ರೆ ಆಲೂಗಡ್ಡೆ ಚೆನ್ನಾಗಿ ಬೆಂದಿರಬೇಕು. ನೋಡಿಸ್ತಾ ಇದ್ದೀನಲ್ಲ ಈ ಥರ. ಇಲ್ಲಿ ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೀಗ ನಾನು ಒಂದು ಚಮಚದಷ್ಟು ಹುಳಿ ಪುಡಿ ಹಾಕ್ತಾಯಿದ್ದೀನಿ. ನೀವು ಧನಿಯಾ ಪುಡಿ ಸಹ ಹಾಕೋಬೋದು. ಮತ್ತು ಅಚ್ಚ ಖಾರದ ಪುಡಿ ರುಚಿಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನಾನಿಲ್ಲಿ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ಆಲ್ರೆಡಿ ಹಾಕಿದ್ದೀವಿ, ಹಾಗಾಗಿ ಇನ್ನೇನು ಹಾಕೋಷ್ಟಿಲ್ಲ. ಎಲ್ಲನೂ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಕಾಯಿ ತುರಿ ಇತ್ತು ಅಂದರೆ ಕಾಯಿ ತುರಿ ಹಾಕ್ಕೊಳ್ರಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಕಾಯಿ ತುರಿ ಇಲ್ಲ ಅಂತಂದರೆ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಒಣಕೊಬ್ಬರಿ ಮತ್ತು ಹುರ್ಗಡ್ಲೆ ಪುಟಾಣಿ ಎರಡೂ ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿರ್ರಿ ಪುಡಿನ. ಯಾವಾಗಾದರೂ ಪಲ್ಯಗಳಿಗೆ ಬಳಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಪುರಿ ಒಗ್ಗರಣೆ, ಮಂಡಾಳು ಒಗ್ಗರಣೆ ಮಾಡಿದಾಗೂ ತುಂಬ ಚೆನ್ನಾಗಿರುತ್ತೆ ಆ ಪುಡಿ. ಹಿಂದೆ ಒಬ್ಬರು ಕೇಳಿದ್ರಿ, ಏನು ಹಾಕ್ತೀರಾ, ಒಣ ಒಣಕೊಬ್ಬರಿ ಹುರಿಬೇಕಾ ಅಂತ ಕೇಳಿದ್ರಿ. ಏನೂ ಹುರಿಯೋಷ್ಟಿಲ್ಲ ಸ್ನೇಹಿತರೆ, ಬರೇ ಹುರ್ಗಡ್ಲೆ ಮತ್ತು ಹಸಿದೇನೆ ಒಣಕೊಬ್ಬರಿ ಎರಡನ್ನೂ ಹಾಕಿ ಮಿಕ್ಸಿ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ಒಂದು ಡಬ್ಬಿಗೆ ಇಟ್ಕೊಳ್ರಿ, ಇರುತ್ತೆ ಎಷ್ಟು ದಿನ ಆದರೂ ಅದೇನು ಹಾಳಾಗಲ್ಲ. ಅದನ್ನು ಈ ಥರ ಪು ಪಲ್ಯಗಳಿಗೆ ಬಳಸಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿರಿ, ನಾನೀಗ ಅದೇ ಪುಡಿನೇ ಹಾಕಿದ್ದು. ಆಯಿತು ಸ್ನೇಹಿತರೆ, ಪಲ್ಯ ರೆಡಿ.
ನೋಡಿರಿ, ನಿನ್ನೆಯ ವಿಡಿಯೋದಲ್ಲಿ ಭಾತ್ ಮಾಡಿದ್ದೆ ಬೆಳಗ್ಗೆ, ಆಮೇಲೆ ಸಂಜೆ ಪೂರಿ, ಸೀಕರ್ಣಿ ಮತ್ತು ಪಲ್ಯ. ಇದಿಷ್ಟೂ ನಿನ್ನೆಯ ಬ್ಲಾಗ್. ಹೇಗೆ ಅನ್ನಿಸ್ತು ಸ್ನೇಹಿತರೆ, ತಿಳಿಸೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.